ಖಾಲಿ ಇದೀನಲ್ಲ ಮತ್ತೆ. ಮುಂದಿನ ಮನೆ ಮಳೆ ನೋಡಿ ಎಷ್ಟು ಎಷ್ಟು 8 ಗಂಟೆ ಆತನ?
ಇಲ್ಲ, 7:40.
7:30 ಆಗಿತ್ತು ಕರೆಕ್ಟ್. 6:30 ಇದ್ದಂಗೆ ಆಗೈತಿ.
ಹಾಂ.
ಬೆಳೆ ಬೆಳೆ.
ಭಗವಂತ.
ಏನಿಲ್ರಿ, ಸುಮ್ಮ ಲೈವ್ ಬಂದೇನಿ. ಯಾಕಂತಂದ್ರೆ ಕೊಟ್ರಿ ಅಣ್ಣ, ಮಳೆ ಬರತೈತೆ, ಎಲ್ಲೆಲ್ಲಿ ಮಳೆ ಬರತೈತೆ ಅನ್ನೋದು ಕಾಮೆಂಟ್ ಮಾಡ್ರಿ. ಹ್ಞೂ, ಬೆಳಗ್ಗೆ ಬೆಳಗ್ಗೆ ಮಳೆ ಬಂದೈತಿ. ಮುಂಜಾನೆ ಬಂದು ಮಳೆ ಅಲ್ಲಂತ, ಮಧ್ಯಾಹ್ನ ಬಂದು ಹಳೆ ಅಲ್ಲಂತ. ಮಾರಿ. ಅಪ್ಪ ಎಷ್ಟ ಒಂದ್ ಎರಡ. ಹಾ, ಬೇಕಾ? ಬೇಕೋ ಬೇಡ? ಉಚಿತ, ಉಚಿತ, ಉಚಿತ. ಹಾಂ, ಗೃಹ ಇದೆ, ಪ್ರೆಗ್ನೆನ್ಸಿ ಇದ್ದಾರೆ ಮಾತ್ರ. ಮುಂಜಾನೆ ಮುಂಜಾನೆ ಚಲೋ ಐತೆ ನೋಡ್ರಿ ಸರ್ ಮಳೆ. 2 ದಿವಸ ಜಳ ಇತ್ತಲ್ರಿ. ಚಾಕೊಳ ಏನ್ ಬೇಡ. ನಿನ್ನೆ ಶುಕ್ರವಾರ ಅಲ್ರಿ, ಹಂಗಾಗಿ ಅಂಗಡಿ ಪೂಜೆ ಮಾಡಿದ್ವಿ. ಎದ್ದು ಬರಂಗ ಕಾಣತೈತಿ ಹಾರ. ಯಪ್ಪು ಕೊಟ್ಟು ಬಿಡ್ತೈತಿ. ದೇವಿದ ಇತ್ತು ನೋಡು, ದುರ್ಗಾ ದೇವಿ ಇತ್ತದು, ಕೊಡಂಗಿಲ್ಲ, ಬ್ಯಾರೆ ಕೊಡ್ತೀನಿ ಗಪ್ಪ. ಶುಭೋದಯ ರೀ ಅಕ್ಕಾರ, ನಿಮಗೂ ಕೂಡ. ಸಖತ್ ಮಳಿ ಬರತ್ತೆ ನೋಡ್ರಿ.
ಹಾ, ಗಾಳಿನ ಒಟ್ಟ ಇಲ್ರಿ, ಸಂಪ ಮಳೆ, ಗುಡುಗಿಲ್ಲ ಸಿಡ್ಲಿಲ್ಲ. ಗುಡ್ ಮಾರ್ನಿಂಗ್ ಅನ್ನ ಅಂತಿದ್ದಾರೆ. Thank you so much ರೀ. ಏನಿಲ್ರಪ್ಪ, ಹೊಕ್ಕಿನಿ, ಟಾಟಾ ಬಾಬೆ. ಮಳೆ ಜೋರಾತ, ಕೆಲಸ ಭಾಳ ಇಂತಾವ ಇಲ್ಲಿ. ಖಾಲಿ ಇದ್ನೆ ಅಂತ ಹೇಳಿ ಲೈವ್ ಬಂದಿದ್ದಾರೆ ಅಷ್ಟೇ. ಹಾ ರೀ, ನಿಮ್ಮ ಕಡೆ ಇಲ್ರಿ ಪೂಜಾ ಸಿಸ್ಟರ್, ಮಳೆ ಇಲ್ರಿ ನಿಮ್ಮ ಕಡೆ? ಮಲ್ನಾಡ ಸುರಿಯೋ ಥರ ಸುರಿಯಾತೈತೆ ನೋಡ್ರಿ ಮಳೆ. ನಾವು ಬೆಳಗ್ಗೆ ಬೆಳಗ್ಗೆ ಗುಡಿಗೆ ಹೋಗಿದ್ವಿ 6:30ಗೆ, ಅವಾಗ ಏನೂ ಇರ್ಲಿಲ್ರಿ ಮಳೆ.
ಅಣ್ಣ, ಮಳಿ ಏನಿದೆ?
Live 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 live.
Live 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 ಅಣ್ಣ, ಲೈವ್ ಅಣ್ಣ.
ನಮ್ಮ ಊರಲ್ಲಿ ತುಂಬಾ ಮಳೆ ಆಗ್ತಾ ಇದೆ.
ಎಲ್ಲಾರು ಸ್ವಲ್ಪ ಛತ್ರಿ ತಗೊಂಬರ್ರಿ ಎಲ್ಲಾರು.
ಛತ್ರಿ ತಗೊಂಡ್ ಬರ್ರಿ.
ಎಲ್ಲಾರು ಹುಡುಗ್ಯಾರ್ ಛತ್ರಿ ತರತ್ತಾರ.
ಸುಮ್ಮನೆ ಇರು, ಹುಡುಗ್ಯಾರ ಪರಿಹಾರ ಅನ್ಬೇಡ ಮಾರ್ರೆ. ನೋಡ್, 99 ಮಂದಿ ನೋಡತ್ತಾರು. ಹಾಯ್ ಹಾಯ್ ಎಲ್ಲರಿಗೂ ಹಾಯ್ ರೀ, ಶುಭೋದಯ. ಎಲ್ಲರೂ ಬರ್ರಿ, ಚಾ ಕುಡಿನ.
ಫಾಲ್ತು ಬರ್ತಾನ ನೋಡ ಕಪ್ಪ.
ನಾವು ಲೈಟ್ ತಗೊಂಡ್ಬಂದು ಮಸ್ತ್ ಕಾಣ್ತೈತೆ. ನಮ್ಮ ಅಂಗಡಿ ಭಾಳ ಭಾಳ ಸೋರ್ತಿತ್ರಿ, ತಗಡ ಹಾಕೆಲ್ಲ ಗಪ್ ಚುಪ್ ಮಾಡೀವ್ರಿ. ತಗಡ ಹಳೆ ಹೋದ್ರೆ ಸ್ಟಾರ್ಟ್ ಆತ ಖರೇನು. ಅವೆಲ್ಲ ಎಲ್ಲಿ ಹಿಂಗೆ ದಬಾಸ್ ನೀರು ಬಿಡೋದಿಲ್ಲ ಎಲ್ಲ.
ತಗಡ್ ಹಾಕಿದ್ರೆ ಮಸ್ತ್ ಆಗತ್ತೆ ನೋಡಿ.
ಹಾ, ನಾಲ್ಕು ಮಂದಿ ನಿಲ್ಲಾಕ ಅನುಕೂಲ ಆತ. ಹೆಂಗ್ ನಿಂತಾರ ನೋಡ್ರಿ ಮುಂಜಾನೆ ಅದು. ಚಾ ಕುಡಕಂತ ಬಂದಾರ್ರಿ ಪಾಪ. ಅದು ಏನ್ ಮಳಿ ಜೋರ್ ಬಂದ್ಬಿಡುತ್ತೆ. ಎಲ್ಲರಿಗೂ ಹಾಯ್ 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 ರೀ. ಟಾಟಾ ಬಾಬೆ ರೀ, ಹೋಗ್ತೀವಿ ನಾವಿನ್ನ, ಸ್ವಲ್ಪ ಕೆಲಸ ಭಾಳ ಐತಿ. ಎಲ್ಲೆಲ್ಲಿ ಮಳೆ ಐತಿ ಕಮೆಂಟ್ ಮಾಡ್ರಿ, ಎಲ್ಲಿ ಮಳೆ ಇಲ್ಲ ಅಂತಾನೆ ಕಮೆಂಟ್ ಮಾಡ್ರಿ. ಬ್ರೇಕಿಂಗ್ ನ್ಯೂಸ್, ಬಾಗಲಕೋಟೆಯಲ್ಲಿ ಜೋರಾದ ಸುರಿದ ಮಳೆ. ಮಳೆ ಹೊಡೆತಕ್ಕಾಗಿ ಆಟೋದವರು ಕಂಗಾಲು.
ಏನಿದು ಎಲ್ಲ ಭೂಕಂಪ ಆಗ್ತಾ ಇದೆ ಇಲ್ಲ ಬಾಗಲಕೋಟೆಯಲ್ಲಿ.
ಏ ಪವ್ಯ, ಭೀಮಾ, ಹಾಯ್ ಮಾಡ. ಹಾಯ್, ಲೈವ್ ಅದೀನಿ. ಹಾಂ.
ठंडा पानी, ठंडा पानी. ಹೊಕ್ಕಿರಿ, ಮಳಿ ಜೋರಾತ. ಬಾಯ್. ನಮಸ್ತೆ ಅಣ್ಣಾರ, ತಮ್ಮಾರ, ಅಕ್ಕಂಗ್ಯಾರ ಎಲ್ಲರಿಗೂ. ಟೀ ಕುಡಿ.